ऐ तेरी लकड़ी पकड़ी चुम्मा मुझे तेरे जैसी लड़की मिल जाए तो क्या बात है, मुझे तेरे जैसी लड़की मिल जाए तो क्या बात है। कभी पास बुलाए कभी नींद चुराए मुझे दिल धड़काए, मुझे तेरे जैसी लड़की मिल जाए तो क्या बात है, क्या बात है, क्या बात है। ಅಲ್ಲಿ ಎಲ್ಲರೂ ರೊಕ್ಕ ಗಳಸಕ್ಕಾಗಿ ದುಡಿತಾರ್ರಿ, ಚೈನಿ ಮಾಡಕ್ಕಾಗಿ ದುಡಿತಾರ್ರಿ. ಆದ್ರ ನಾ ಗೇಣ ಹೊಟ್ಟಿಗೆ ತುಂಡಿ ಬಟ್ಟಿಗೆ ದುಡಿಯಾತೇನ್ರಿ ಅಪ್ಪ. ಅಲ್ರಿ, ಒಟ್ಟು ಊಟ ಮಾಡ್ರಿ ಒಟ್ಟ ಹಸುನ ನಿಗ್ವಾತ್ರಿ. ಹಿಂಗಾಗಿ ಕೂಳ್ ಬಾಕ ಕೂಳ್ ಬಾಕ ಅಂತ ನಮ್ಮ ಮನೆಯವ್ರು ಹೊರಗೆ ಹಾಕಿ ಬಿಟ್ಟಾರ್ರಿ. ಹಸ್ಕೊಂಡ್ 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 ಹಂಗ ಓಣಿ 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 ತಿರ್ಗಾಡತ್ತೀನ್ರಿ. ಅಲ್ಲೊಂದ್ ಚಾದ ಅಂಗಡಿ ಇತ್ರಿ. ಹೋದವನ 2 ಸಿಂಗಲ್ ಚಾ ಕೊಡ್ಬಿಟ್ಟಿನ್ರಿ. ಚಾ ಕೊಡೋದು ಬಡ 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 ಹೊಂಟೇನ್ರಿ. ಏ ತಮ್ಮ ನಿಲ್ಲು, ಚಾ ರೊಕ್ಕ ನಿಮ್ಮ ಅಪ್ಪ ಕೊಡ್ತಾನಂದ್ರಿ. ಏನ ರೊಕ್ಕಿಲ್ಲೋ ಏನ ರೊಕ್ಕಿಲ್ಲೋ ಅಂದೆ. ರೊಕ್ಕ ಇಲ್ದ್ರ ಮಗ ಚಾ ಹಂಗ ಬರ್ತೈತೇನ ಅಂದ್ರಿ. ಎನ್ನ ನಿನ್ನ ಚಾದ ಅಂಗಡಿ ನೀ ಬೇಕಾದ್ರೆ ದುಡಿಸ್ಕೋ, ನಾ ಹೊಟ್ಟಿ ಸರಿಯಾಗಿ ಊಟ ಹಾಕು, ಆದ್ರೆ ನಂತಕ್ಕೆ ರೊಕ್ಕಿಲ್ಲೋ ಎಣ್ಣ ಎಣ್ಣೆ. ಅಂತೂ ಸಮ್ಮಲ್ಲಿ ಗಿರೇಕ್ ಬಾದ ತಿಳ್ಕೊಂಡು ನನ್ನ ದುಡಿಯಾಕ ಹಚ್ಚಿರ್ರಿ. ಮಧ್ಯಾಹ್ನ ಮಠ ದುಡಿದು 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 ಇಟ್ರು ಮಾಲಕ್ ಏನು ಊಟಕ್ಕೆ ಕರಿವಲ್ರಿ. ಆ ನಾನ ಏನ್ರಿ, ಏನ ಏನ ಲೈಟ್ ಒಂದಿಟ್ಟು ನಾಷ್ಟಾ ಮಾಡ್ಸೋ ಏನ ಏನ್ರಿ. ನಾಷ್ಟಾನ ಹೋಗಿ ಮಾಡೋಗಂದ್ರಿ. ಅಯ್ಯೋ ಅಯ್ಯೋ, ನಾ ಏನು ಭಾಳ ನಾಷ್ಟ ಮಾಡ್ಲಿಲ್ರಿ ಅಣ್ಣ. 20 ಪುರಿ, 40 ದ್ವಾಸಿ, 20 ಇಡ್ಲಿ ಇಷ್ಟ ತಿನ್ನತ್ತೀನ್ರಿ. ಮಾಲಕ್ ಒಳಗ್ ಬಂದ್ರಿ, ತಮ್ಮ ಏನು ಮಾಡಾಕತ್ತೀವಿ ಅಂದ. ಲೈಟಾಗಿ ನಾಷ್ಟ ಮಾಡಾಕತ್ತೀನ್ರಿ. ತಮ್ಮ ಹಿಂಗಾದ್ರೆ ನಮ್ಮ ಹೊಂತ ಇಡ್ಲಿ ಬೋಳ್ಸಿ ನಡಿ ಅಂದ್ರಿ. ಮತ್ತು ಊಟದ ಗತಿ ಬಿರಿ ಬಂದ್ಬಿಟ್ಟೈತ್ರಿ. ಇನ್ನು ಹೆಂಗ್ ಮಾಡ್ಲಿ ಅಂತೂ ಇವರ ದಯಾನಂದ ಸೌಕರ್ ದೊಡ್ಡ ಸಾವುಕಾರ ಆಗತ್ರಿ. ಅಲ್ಲೇ ಹೋಗಿ ವಿಚಾರ ಮಾಡೋಣ. ನಮ್ಗೇನ್ರಿ ಹೊಟ್ಟಿಗೆ ಊಟ, ಪೋಚಿಗೆ ಆದ್ರೂ ಚಪ್ಪಲ್ಲ, ಅರಿವಾದ್ರೆ ಸಾಕ್ರಿ. ಅವ್ನು ನೋಡೋ ಅವ್ರ ಮನ್ಯಾಗ ಒಂದು ಗೌರಿ ಅಂತ ಹುಡುಗಿ ಐತೈತ್ರಿ. ಆಕಿಗೆ ಅರ್ಜಿ ಹಾಕೊಂಡ್ರಿ. ನಮಗೇನು ಕೆಳಗೆ ಬಿದ್ರು ಅಸ್ತ, ಮ್ಯಾಲೆ ಬಿದ್ರು ಅಸ್ತ, ಸಮಾಧಾನ ಕಬಾಯಿ ಸಿಕ್ಕ ಸಿಗ್ತೈತ್ರಿ. ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಮಾಡ್ತಿ ನನ್ನ ಹೋರಿ, ಜಿಗಾಡತಿ ನನ್ನ ಹೋರಿ. ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಮಾಡ್ತಿ ನನ್ನ ಹೋರಿ, ಜಿಗದಾಡತಿ ನನ್ನ ಹೋರಿ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ ನೀ ಮರ್ತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ ನೀ ಮರ್ತಿಯೇನ? ಹತ್ತರಿಗೆ ಪಳ್ಳದಿಂದ ಹರಿದಾಡಿ ಬಂದ ಧರಿಸಿಕೊಂಡ ಮರ್ತಿಯೇನ? ಮನಸ್ಸ ತುಳುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರಬಳ್ಳಿ. ಮನಸ್ಸ ತುಳುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರಬಳ್ಳಿ.
ಮಾಮ, ಹಂಗೆಲ್ಲ ಇರಬಾರ್ದು. ನಮ್ಮದು ಏನಿದ್ರು ಒಳ್ಳೆ ಹೋಗುತ್ತಾ.
ಎಂತೆಂತ?
ತಂಡಿ ತಂಡಿ ಹವಾದಾಗ.
ನೀ ಹಾರ್ಸಬೇಡ ಹಾರ್ಸಬೇಡ ಹೂವ, ಒಮ್ಮೆ ತಿಂದು ನೋಡ ನಮ್ಮ ಹೊಲದ ಕಬ್ಬ. ಹಾರ್ಸಬೇಡ ಹಾರ್ಸಬೇಡ ಹೂವ, ಒಮ್ಮೆ ತಿಂದು ನೋಡ ನಮ್ಮ ಹೊಲದ ಕಬ್ಬ. ಜವಾರಿ ನಮ್ಮೈತಿ, ನೋಡ ನಿಂದೈತಿ. ಜವಾರಿ ನಮ್ಮೈತಿ, ನೋಡ ನಿಂದೈತಿ. ಬಾಯಾಗಿಟ್ಟು ಹಾಲ ತಗ ತಗ ಸೇರತೈತಿ. ಏ ಹುಡುಗಿ, ಬಾಳದ ಮೈತಿ ಹುಡುಗಿ, ಬಾಳದ ಮೈತಿ, ಎರಿ ಹೊಲದ ಕಬ್ಬ ಬಾಳ ಉಂಟೈತಿ.
ಏನ್ ಮಾಮ?
ಬಾಳದ ಮೈತಿ ಹುಡುಗಿ, ಬಾಳದ ಮೈತಿ, ಎರಿ ಹೊಲದ ಕಬ್ಬ ಬಾಳ ಉಂಟೈತಿ.
ಯವ್ವ, ಯಾನ ಮನೆ ಗುದ್ದಿನ ಯವ್ವ. ಲೇ ಬುವ, ಕಣ್ಣಿಗೆನ ಕಾಣ್ತಾವಿಲ್ಲ. ಅಲ್ಲ, ಆಟೇಡ್ದು ಹೋಗೋ ಹುಡುಗಿಯರಿಗೆ ಯಾ ನಮನಿ ದಗ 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 ಅಂತ ಹಾಕೊಂತ ಹೊಂಟ್ರಲ್ಲೇ ನಿಮ್ಮ ಅವನ ಪಿಂಡ್ರಿ.
ಅಯ್ಯೋ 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 ನನ್ನ ಸೊಂಟ.
ಯಾಕ ಏನ್ರಾಗೈತೆ ನಿಂದು ಮುರಿತ?
ಏ ಏ ಏ ಅಯ್ಯೋ ಅಯ್ಯೋ, ನಿನ್ನ ತಲೆಯಾಗ ಬೋವ್ ಇಡಲಿ, ನಿನ್ನ ಮುಗನ್ಯಾಗ ನತ್ ಹಾಕ್ಲಿ, ಕಾಲಾಗ ಪಿನ್ನಿ ಇಡ್ಲಿ. ಅಲ್ಲ, ಎದ್ರಿ ಬರೋ ಮಾಮ ಕಣ್ಣಿಗೆ ಕಾಣಲಿಲ್ಲ ನಿನಗ? ಎದ್ರಿ ಬರೋ ಮಾಮ ಕಣ್ಣಿಗೆ ಕಾಣಲಿಲ್ಲ
ಕಾಣತತಿ ಬಾ ದೊಡ್ಡ ಸೂರ್ ಸುಬೇದಾರ್ನೆ ಪುನಃ ಹಂಗದ ಲಾಡಿ ಅಂತ ಸೋಗ
ನೋಡಿ ಮ್ಯಾಲ ನೋಡಿ, ಗಾಮ ಗುಮ ಕಿಂಗ್ ಕಾಂಗ್ ಆಗಿನ,
ಏನ್ ತಗಾಗೈತ್ ಹಾರ್ಕ ತಗಡಾಗಿದೆ.
ಕೆಳಗ್ ಜ್ವಾಕಿ ಚೊನ್ನಾಗಿನ. ಅದೇನೋ ಅಂತಾರಲ್ಲ ದೋಸ್ತ, ಎಲ್ಲೋ ಬಂದ ಹಿಂಗೇನೋ ಕಾಣಲಿಲ್ಲ ಅಂತೇಳಿ.
ದೋಸ್ತ ನನಗೆ ಏನೇನೋ ಬಂದಿಲ್ಲ, ಎಲ್ಲ ಬರ್ಬೇಕಾಗಿತ್ತು, ಎಲ್ಲ ಬಂದ್ಬಿಟ್ಟವ್.
ಅಲ್ಲ, ನನಗ ಹಾಯಂಗ ಅದ್ ಹಾಗಲತ್ತ ಕುಂಬಳಕಾಯಿ ಬೀಜ ಅಂತಿ, ನಾ ಯಾರಂತ ತಿಳ್ಕೊಂಡಿ?
ಆ ಯಾರು ನೀ ದೊಡ್ಡ ಸೂರ್ ಯಾರ
ಈ ಊರಿಗೆ ಪುಂಡ್ ಅಂದ್ರ ನಾನ, ಪುಡಾರಿ ಅಂದ್ರು ನಾನ.
ಅಂದ್ರ ಮೂರು ಬಿಟ್ಟು ನನ್ನ ಮಗ ನೀನ.
ಅಯ್ಯಯ್ಯಯ್ಯ, ನೋಡಲ್ಲಿ ಸಾಲಕ ಲೈಟಿಂಗ್ ದೀಪ ಹತ್ತಾವ, ಯಾರು ಅಂತ ತಿಳ್ಕೊಂಡೆವು?
ಯಾರು ಯಾರು
ಅವ್ ಯಾರು ಅಂತ ತಿಳ್ಕೊಂಡಿ? ಅವ್ರು ಅವರು. ಮತ್ತೆ ಇಲ್ಲಿ ಸ್ಟೇಜ್ ಇಂದ ಮೂರ್ನಾಲ್ಕು ಕಾರ್ ಗಾಡಿ ನಿಂತ ಅವ್ ಯಾರು ತಿಳ್ಕೊಂಡಿ?
ಅವು ಯಾರು? ಯವ್ವ, ಅವು ನಿಮ್ಮವ್ವ
ಅವ್ ಯಾರು? ಅವ್ ಕುಟುಂಬ ಸರು.
ಅಲ್ಲ, ನಿಂದು ಒಂದ್ರ ರೈತಿಲ್ಲ.
ಅವ ಅವರು ಇವರು ಏನ್ ಹಾಕೊಂಡಲ್ಲ ಚಡ್ಡಿ ಅಂಗಿ ಇವತ್ತ ನಾನು.
ಹಾ ಹೌದಾ? ಅಂದ್ರ ನಿಂದ ಯಾವ್ದೋ ಒರಿಜಿನಲ್ ಏನೇ ಇಲ್ಲ ಇಲ್ಲ ಬಿಡು.
ಐತಿ ಐತಿ ಐತಿ, ಒಂದು ಬೈಟ್ ಐತಿ. ಹೋಗ್ಲಿ ಬಿಡ್ರಿ, ನಮ್ಗೊಂದ ನೀವು ಮಾತಾಡ್ರಿ, ನಿಮ್ಗೊಂದ ನಾವು ಮಾತಾಡು.
ಹೌದಾ? ಹಾ
ಇದು ನೀವು ಇದ ಊರವ್ರನ್ರಿ?
ಇಲ್ರಿ, ಊರ್ ಬಿಟ್ಟು ಹರಿಗಾಡಕ್ ಇಲ್ಲಿ ಬಂದಿವ್ರಿ.
ಅಯ್ಯೋ ಮಾತಾಡಿದ್ರೆ ಇದ ಊರವ್ರಿ.
ಲೇ ನಂದು ಇದ ಊರ. ಹಾ
ಹಂಗಾರೆ ನಿಮ್ಗೆ ಶ್ರೀಕಾಂತ್ ಗೌಡ್ರು ಪರಿಚಯ ಅದಾರೇನ್ರಿ?
ಏ ನಾ ಯಾರು ಗೊತ್ತೈತಿಲ್ಲ?
ಯಾರ್ರಿ
ಶ್ರೀಕಾಂತ ಗೌಡ್ರ ಮನೆಯಾಗ.
ಶ್ರೀಕಾಂತ್ ಗೌಡ್ರ ಮನ್ಯಾಗ ಏನ್ ಮಾಡ್ತೀರಿ?
ಶ್ರೀಕಾಂತ ಗೌಡ್ರ ಮನೆಯಾಗ,
ಯಪ್ಪ, ಏನ್ ಬಿಲ್ಡಪ್ ಕೊಡತ್ತಾಳ್ರಿ ಈಗ. ಬಹುಶಃ ಶ್ರೀಕಾಂತ್ ಗೌಡ್ರ ಮನ್ಯಾಗ ಅಂದ್ರ
ಅವ್ರ ಮನೆಯಾಗ ಕಸ ಮುಸುರಿ ಬಟ್ಟಿ ತೊಳಿ ಹುಡುಗಿ ನಾನ್.
ಹೌದು, ಇದು ನನಗೆ ಚಿಲ್ಲರ್ ಕಂಪನಿ ರೀ ಅದು.
ಇವಂದೇ ದೊಡ್ಡ ಕಂಪ್ನಿ, ಕಂಪ್ನಿ.
ಅಲ್ಲ, ನೀ ಬಿಲ್ಡಪ್ ಕೊಡ್ ನೋಡ್ರಿ. ಏನ್ ಗೌಡ್ರ ಮನ್ಯಾಗ ಅಂದ್ರೆ ಏನೋ ದೊಡ್ಡ ಮ್ಯಾನೇಜರ್ ಅದಾಳು, ಏನ್ ಗೌಡ್ರ ಇಟ್ಕೊಂಡಾಳು, ಇಲ್ಲ
ಏನಂತೆ? ಓಯ್ ಗೌಡ್ರ ನಾ ಇಟ್ಕೊಂಡಿಲ್ಲ, ಅವ್ರ ನಾನು ಇಟ್ಕೊಂಡ್ರ.
ದೊಡ್ಡ ಸಾಹಿತ್ಯ ಅದಾವ ತಿಳ್ಕೊಂಡಿನಿ. ಹಾ, ಎದಕ್ಕ ಅದಕ್ಕ
ಮತ್ತೆ ಬೇರೆ ಏನ್ರ ಮಾಡಾಕ್ ಮಾಡಿದ್ದೆ.
ಇರ್ಲಿ ಇರ್ಲಿ ಬಿಡು,
ಲೇ ಅವ್ರ ಮನ್ಯಾಗ ಹೋಗ್ಯಾನ ಯಾಕೆ ಇಟ್ಕೊಂಡ್ರ ಅಂದೆ. ಅವ್ರ ಮನೆಯ ಮನುಷ್ಯ
ಗೊತ್ತಾತು ಗೊತ್ತಾತು. ಹೌದು, ನಿನ್ನ ಹೆಸರೇನ?
ಆ ಚೀಕಳ್ಳ ಯಾಕ ಒಮ್ಮೆ ತಮ್ಗೆ ಹೆಸರಕ್ಕೆ ಹಾಕತ್ತಲ್ಲ? ಯಾಕ ನಮ್ಮ ಮನೆ ಹಿತ್ತಲ ಬಂದು ಹೋಗ್ಕೋಬೇಕಂತ ಮರ ಏನ
ಒಂದ್ ಊರಿಂದ ಬಂದಂತ ಕೂನ ಗುರ್ತ ಪರಿಚಯ ಮಾಡ್ಕೋಬೇಕಾಕೈತಿ.
ಹಂಗಂದ್ರೆ ನನ್ನ ಹೆಸರು ಹೇಳ.
ಅದಕ್ಕೆ ನಿನ್ನ ಹೆಸರು ಏನಂದಿ? ಹಾ ಹಾ
ನನ್ನ ಹೆಸರು ಆಮೇಲೆ ಹೇಳ್ತೇನೆ. ಮೊದಲ ನೀ ಯಾರು ಇಲ್ಲಿ ಬಂದ್, ನೀ ಯಾಕೆ ಇಲ್ಲಿ ಬಂದೆ ಅಂತ ಹೇಳ.
ನೋಡ್ರಿ, ನನ್ನ ಹೆಸರ ಗೌರೀಶ್ ಅಂತ್ರಿ.
ನಿಮ್ಮ ಹೆಸರು ರೀ?
ಹಾ ಹಾ ಹಾ, ನಾವ್ ಊರಿ.
ಹೌದ್ರಾ? ಮತ್ ನನ್ನ ಹೆಸರು ಏನ್ ಗೊತ್ತನ್ರಿ?
ಹಾ, ಏನ್ರಿ?
ಗೌರಿ.
ವಾ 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 ವಾ, ಏನ್ ಸೂಪರ್ ಐತ್ರಿ, ಏನ್ ಮಸ್ತ್ ಐತ್ರಿ.
ಏನ್ರಿ ಏನ್ರಿ?
ಅದ ಹೆಸರು ರೀ.
ಮತ್ ನೀ ಯಾವಾಗ ನೋಡಿದಿಲ್ಲ ಕಾಳ?
ಅದಲ್ಲ, ನಿಮ್ಮದು ಗೌರಿ ರೀ, ನಮ್ದು ಗೌರೀಶ್ ರೀ.
ಹೌದ್ರಿ ಹೌದ್ರಿ.
ಇದು ಗೌರಿ ರೀ, ಇದು ಗೌರೀಶ್ ರೀ. ಬಾಯ್
ಏನು ಸೈಲ್ ಕೊಟ್ಟಂಗೆಲ್ಲ ಲಂಗದಾಗ ಹೊಕ್ಕೋಬೇಕಂತ ಮಾಡಿದ್ದೇನ?
ಹೆಸರು ಭಾರಿ ಮ್ಯಾಚಿಂಗ್ ಐತೆ ನೋಡ್ರಿ.
ಹಾ, ಇರ್ಲಿ ಇರ್ಲಿ. ಮತ್ ನೀ ಏನ್ ಕೆಲಸ ಮಾಡ್ತೆ ಅಂತ ಹೇಳ, ಮೊದಲು ಎದಕ್ ಬಂದೆ ಅಂತ ಹೇಳು.
ನೋಡ್ರಿ, ನಟ್ ಕಡಿತೇನ್ರಿ, ನೆಗಲ ಹೊಡಿತೇನ್ರಿ.
ಹೌದ್ರಾ? ಹೌದ್ರಾ?
ಹಾನ್ ರೀ, single party double party.
ಮತ್ತೆ Single party double party.
ಅದ್ರಾಗ ಹಾ ಬೇಕಾದ್ರೆ ಡ್ರೈವರ್ ಹೋದ್ರ ನಮ್ಮ ದೋಸ್ತರು ಕೇಳ್ಬೇಕಾರೆ ಪಟ್ಟಿ ಏರಿಸಿ ಹೊಡೆದ ಬೇರೆ, ಪಟ್ಟಿ ಏರಿಸಿ ಹೊಡಿದ ಬೇರೆ.
ಅವ್ವ, ಅದು ಅದ್ರಾಗೂ ಬೇರೆ ಬೇರೆ ಯಾಡ್ ಇರ್ತಾವ.
ಹಾ, ಮತ್ತೆ ಇನ್ನೊಂದು ಕೆಲಸ ಮಾಡ್ತೇನ್ರಿ.
ಮತ್ ಇನ್ನೊಂದೇನು?
ಮೂರು ಮೂರಿ ಹೊಲ ಸಿಕ್ಕ್ರ ಬೆಳತನಕ ಬೆಳ್ಳ ಬೆಳತನಕ ನೀರು ಹಸಾಕ ಎತ್ತಿನ ಕೈ.
ಏನ್ ಮಾಡ್ತಾರ? ಯವ್ವ, ನಿಮ್ಮದು ಆನ ಮನಿ ಪುಟ್ಟಿತ್ತಿದ್ಯಾ ನೀರು?
ಹಾ, ಸಿಕ್ಕಾಪಟ್ಟೆ ನೀರು ಹಾಸ್ತೇನ್ರಿ.
ಹೌದ್ರಾ? ನಾನ್ ನಿಮ್ಮನ್ನ ನೋಡಿ ನಿಮ್ಮ ಹತ್ರ ನೀರ ಬತ್ತೋಗೈತಿನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಏ 6 ಇಂಚ್ ಬೋರ್ ಐತ್ರಿ.
ಹೌದ್ರಾ? 6 ಇಂಚ್ ಬೋರ್ನ್ಯಾಗ ನಿಮ್ಮದು ಯಾನ ಮನಿ ಪುಟ್ಟಿತಿರ್ಬೇಕು ರೀ.
ಹ್ಞೂ, ಅದ್ರ ಸಂಬಂಧ ಗೌಡ್ರಿಗೆ ಹೇಳ್ರಿ, ಗೌರಿ ಸತ ಬಂದಾನ್ರಿ, ಕೆಲಸ ನೀವು ಮಾಡ್ತಾನ್ರಿ, ನೀರು ಭಾರಿ ಹಾಸ್ತಾನ್ರಿ, ನಟ್ ಕಡಿತಾನು, ನೆಗಲ ಕಡಿತಾನು.
ಏನಂತ? ಹಾ ಹಾ
ಹಾ, ಅದಕ್ಕೆ ಕೆಲಸಕ್ಕೆ ಇಟ್ಕೋ ಅಂತ ಹೇಳ್ರಿ. ಒಂದ್ ವೇಳೆ ಅವ್ರ ಕೆಲಸಕ್ಕೆ ಇಟ್ಕೊಂಡ್ರೆ ಇಟ್ಕೊಳ್ಳಿ, ಅವ್ರು ಇಟ್ಕೊಳಕ್ಕೆ ನೀವಾರು ಇಟ್ಕೊಳಕ್ರಿ
ಹಾ, ಎದ್ರಾಗ
ಕೆಲಸಕ್ಕೆ.
ಇಟ್ಕೋ ಅಂದ್ರ ನಮ್ಮ ಜಾಗ ಯಾವ ಖಾಲಿ ಇಲ್ಲ, ಎದ್ರಾಗ ಇಟ್ಕೊಲಿ ಹೋಗಿ.
ಹಂಗಲ್ರಿ, ಈಗ ನೀವು ನಮಗೆ ನೀವು ಪರಿಚಯ ಆಗಿರಿ, ಶ್ರೀಕಾಂತ್ ಗೌಡ್ರು ಪರಿಚಯ ಆಗಿಲ್ಲ, ಅದಕ್ಕೆ ಹೋಗಿ ನೀವು ಹೇಳ್ರಿ, ಹಿಂಗ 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 ಗೌರೀಶ್ ಹಿಂಗ ಹಿಂಗ ಮಾಡ್ತಾನು ಅಂದ್ರೆ ಕೆಲಸ ಕೆಲಸ
ಹಾ, ಹೌದು ಹೌದು. ಏನಂತ ಮಾಡ್ತಾನ? ಮತ್ತಿಂಗೇಳಿ ಹೆಂಗ ಮಾಡ್ತಾನ ಅಂದ್ರ ಆಯ್ತ್ ಬಿಡ್ರಿ.
ಅದಕ್ಕೆ ಹಿಂಗೆ ಕೆಲಸ ಮಾಡ್ತಾನ ಅಂತ ಹೇಳ್ರೆ, ಅವ್ರ ಇಟ್ಕೊಂಡ್ರೆ ಇಟ್ಕೊಳ್ಳಿ ಕೆಲಸಕ್ಕೆ, ಅವ್ರು ಇಟ್ಕೊಳಕ್ಕೆ ನೀವಾರು ಇಟ್ಕೊಳಕ್ರಿ
ಹಾ, ನಾ ಖಾಲಿ ಇಲ್ಲ, ನಮ್ಮಪ್ಪ ಖಾಲಿ ಇಟ್ಕೊಂತರು.
ಕೆಲಸಕ್ಕೆ ಕೆಲಸಕ್ಕೆ ರೀ.
ಮತ್ ಕೆಲ್ಸಕ್ಕೆ ಇಟ್ಕೊಂತೀವಿ ಅಂದಿದ್ದು. ಈಗ ನಿನಗೇನ್ ಬೇಕು?
ದೊಡ್ಡ ಮನಸ್ಸು ಮಾಡಿ ಕೆಲಸ ಇಟ್ಕೋತಿರಲ್ರಿ.
ಹೌದ್ರಿ.
ಮತ್ತೆ ಇನ್ನೊಂದು ಕೆಲಸ ಮಾಡ್ಬೇಕ್ರಿ, ಮತ್ತೆ ಇರಾಕ್ ವ್ಯವಸ್ಥೆ
ಏನು? ನಮ್ಮದು ಬುಡುಕುಲ್ದ ಖಾಲಿನೇ ಐತ್ರಿ.
ಎಟ್ಟದ ಮನಿ ನಿಮ್ಮೂರಿಗೆ?
ಬುಡುಕುಲು ಮನಿ ಅಂತ ಹೇಳಕತ್ತೀನ್ಲೇ.
ಹಾ ಹಾ ಹಾ
ನಮ್ಮದು ಮ್ಯಾಗ ಒಂದ್ ಐತ್ರಿ, ಬುಡುಕ್ ಒಂದ್ ಐತ್ರಿ. ನಾ ಹಂಗಲ್ಲ ಹೇಳಿದ್ದು ಕಳ್ಳ.
ಹಾ, ಕಳ್ಳಿ
ಮ್ಯಾಲಿನ ಮನೆ ಒಂದು ಬುಡುಕಿನ ಮನೆ ಒಂದ್ ಐತಿ. ನಿಮಗ ಮ್ಯಾಗ ಬೇಕಾದ್ರ ಮ್ಯಾಗ ಹೋಗ್ರಿ, ಬುಡುಕ್ ಬೇಕಾದ್ರ ಬುಡುಕ್ ಹೊಕ್ಕೊಂಡ್ಬಿಡ್ರಿ.
ಮ್ಯಾಲ ಗಾಳಿ ಭಾಳ ಹತ್ತೈತ್ರಿ, ನಮ್ಮ ಕೆಳಗಿನ ಮನೆಯನ್ನ ಕೊಟ್ಟು ಬಿಡ್ರಿ,
ಹೌದ್ರೆ? ಉಸುರು ಸತ್ತಿ ಕೆಳಗ.
ಏನು ತೊಂದ್ರೆ ಇಲ್ರಿ. ನಾವು AC ಇಟ್ಕೋತೀವಿ ಬೇಕಾರ.
ಹೌದಾ?
ಹಾಂ, ಏನು ತೊಂದ್ರೆ ಇಲ್ಲ, ಚಿಮ್ನಿ ಹಚ್ಕೋತೀವ್ರಿ,
ಕರೆಂಟ್ ಹೋದಾಗ ಏನ್ ಮಾಡ್ತೀವಿ? ಚಿಮಣಿ ಹಚ್ಕೊಂಡ್ರ ಬೆಳಕಾಗತ್ತ, ಆದ್ರ ಗಾಯ ಆಡೋದಿಲ್ಲ.
ಗಾಳಿ ಆಡ್ಲಿಕ್ಕೆ ನಡಿತೈತ್ರಿ.
ಏನ್ ತ್ಯಾಗ ತೆಗಿತೇನ?
ಇಲ್ಲ ಕೊಲಾಸ್ ಕಾರ್ ಪಟ್ಟಿ ಗಾಳಿ ಆರಿಸ್ಕೋತೀವ್ರಿ.
ಹೌದ್ರಾ?
ಹಾಂ
ಆತರ ಇಷ್ಟೆಲ್ಲ ಹೇಳ್ತಾರ ಅಂದ್ಮೇಲೆ ಈಗ ನಿಮ್ಗೆ ಏನ್ ಬೇಕಂತ ಹೇಳ್ರಿ. ಕೆಲ್ಸಕ್ಕಂತ ಇಟ್ಕೊಂತೀವಿ, ನಮ್ಮ ಮನ್ಯಾಗ ಇಟ್ಕೊಂತೀವಿ.
ಹಾಂ ರೀ,
ಈಗ ನಿನಗೆ ಏನ್ ಬೇಕು ಮುಂದ?
ಏನಿಲ್ರಿ, ವರ್ಷಕ್ಕೆ ಎರಡು ಚಪ್ಪಲ್ಲ, ಒಂದ್ ಜೋಡ ಅರಿಬಿ, ಹೊತ್ತೊತ್ತಿಗೆ ಊಟ.
ಆ ನೀ ಬಿಟ್ರ ನನ್ನ ಬರ್ಸಂಗ್ ಕಾಣಕತ್ತಿ ಈಗ.
ಇಲ್ಲ ಇಲ್ರಿ, ಅದ ರೀ, ಅದ ಎಲ್ಲ ನೀವೆಲ್ಲ ಹೇರ್ಲ ಎಲ್ಲ ಕೊಟ್ರೆ ಸಾಕ್ರಿ.
ಹಾ ಹಾ, ಆಯ್ತಾಡ್ರಿ, ಎಲ್ಲ ಕೊಡ್ತೀವಿ. ಈಗ ಮತ್ ಮುಂದೆ ನಿನಗೆ ಏನ್ ಬೇಕಾಗೈತಿ? ಈಗ ಯಾರ ಮನಿ ತೋರಿಸ್ಬೇಕು, ಯಾರ್ಯಾರ ಮನಿ ಬೇಕಂತ ಹೇಳು.
ಏ ಬೇರೆ 12 ಮಣಿ ಯಾಕೆ ಹುಡುಕಾಡ್ಬೇಕಾಯ್ತ್ರಿ? ಅದ ಶ್ರೀಕಾಂತ ಗೌಡ ಮನಿ ಹುಡುಕಾಡಿ ಕೊಟ್ರೆ ಸಾಕ್ರಿ.
ಹಾ, ನಿಂಗ್ ಮನಿ ತೋರ್ಸ್ಬೇಕು ಅದೆಲ್ಲ ನಿಮಗ್ ಮನಿ ಬೇಕಿಲ್ಲ, ಒಟ್ ನಾ ನಿಮ್ ಮನಿ ತೋರ್ಸ್ಬೇಕಿಲ್ಲ, ನಾ ತೋರ್ಸಂಗಿಲ್ಲ.
ಹ್ಞೂ ರೀ, ಹ್ಞೂ ರೀ, ಅಟ್ಟು ಹೇಳಿ ಪುಣ್ಯ ಕಟ್ಕೋರಿ.
ನಮ್ಮಪ್ಪ ಬರ್ಲಿ, ನಮ್ಮಪ್ಪನ್ನ ಕೇಳ್ತೀನಿ.
ಹಾ, ನಿಮ್ಮಪ್ಪ ಇನ್ನೂ
ನಮ್ಮಪ್ಪ ತೋರುಸಂದ್ರ ನಾವ್ ಖಬರ್ ಗೆಟ್ಟ ಇದು ಅಬ್ರಗಿಡಿ ಅಬ್ರಗಿಡಿ ಹೆಂಗ್ ಆಗತೈತಿ ಅದು. ಅಲ್ಲ, ಏನ್ ನೋಡಕತ್ತಿದ್ದಿ?
ನಾ ಏನ್ ನೋಡತ್ತಂದ್ರಿ ನೀವು ಈಗ ಮೊದಲ ಫ್ಯಾಷನ್ ಕಾಲ್ರಿ. ಈಗ ಟ್ಯಾಟು ಇಲ್ಲಿ ಹಾಕ್ಸ್ಕೊತಾರ್ರಿ, ಇಲ್ಲಿ ಹಾಕ್ಸ್ಕೊತಾರ್ರಿ, ಒಬ್ಬೊಬ್ರು ಮೊಣಕಾಲ್ ಪಿಂಡ್ರಿ ಹಾಕ್ಸ್ಕೊತಾರ್ರಿ. ಅದಕ್ಕೆ ನೀವು ಏನಾರು ಟ್ಯಾಟು ಗಿಟ ಹಾಕ್ಸ್ಕೊಂಡ್ರೆ ನೋಡ್ಕೋತ ನಿಂತೀನಿ ನಾನು.
ನಾವು ಟ್ಯಾಟೋ ಗಿಟ ಹಾಕಿಸ್ಕೊಳಾರಲ್ಲ ನಾವು.
ಹಾನ್ರಿ. ಅಲ್ರಿ ಬಾಯಾರ, ನಿಮ್ಮಪ್ಪ ಇನ್ನೂ ಅದನ್ರಿ?
ಹಾ ಇಲ್ರಿ, ಶೆಡ್ದನ ಬಿಟ್ಟನ್ರಿ. ಇನ್ನೂ ಅದನಂತಲೇ ಇನ್ನೂ ಒಂದು ಮದ್ವಿ ಮಾಡ್ಕೊಂಡು ನಾಲ್ಕು ಮಕ್ಕಳು ಹಡೆಂಗ ಅದನ.
ಇಲ್ಲ, ನಾ ಏನ್ ತಿಳ್ಕೊಂಡಿನ್ರಿ, ನಿಮ್ಮ ಅಪ್ಪ ಅಂದ್ರೆ ಏನ್
ನಮ್ಮ ಅಪ್ಪ ಅಂದ್ರೆ ಏನ್ ತಿಳ್ಕೊಂಡಿ? ನಮ್ಮ ಅಪ್ಪಂದ ಎಷ್ಟು ದ್ವಾರದೈತಿ ಮನಸ್ಸು ರಾಜ, ಮನಸ್ಸು.
ಏನ್ ಮನಸ್ಸ ಒಟ್ಟ ಡಬಲ್ ಮೀನಿಂಗ್ ಇಟ್ಟ ಕೊಟ್ಟ ಕಗಿತೀರಿ ಒಟ್ಟ ನೀವು.
ನಮ್ಮ ಅಪ್ಪ ಇನ್ನ ಗಟ್ಮಟ್ಟ ಹುಲಿಗೆನವ. ಹೌದು, ನಮ್ಮ ಅಪ್ಪ ಹೇಳಿದ್ದ ಇದನ್ನ, ಮಗಳ ನೀ ಒಟ್ಟ ಸೀದಾ ಹೋಗ್ಬೇಡ, ಅಡ್ಡದ ರೇಟ್ ನಡ್ಬರ್ಕ ಅದೇ.
ನಾ ಏನ್ ತಿಳ್ಕೊಂಡಿನ್ರಿ, ನಿಮ್ಮ ಅಪ್ಪ ನಾಲ್ಕು ಮಂದಿ ಹೆಗಲ ಮೇಲೆ ಬಿದಿರಿನ ಮೋಟರ್ ಮೇಲೆ ton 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 ಬಿದಿರಿನ motor ಮೇಲೆ ಪ್ರವಾಸ ಹೋಗ್ಯಾನಂತ ಮಾಡೀನ್ರಿ.
ಏನ್ರಿ? ಇಲ್ಲಪ್ಪ, ನಮ್ಮಪ್ಪ ಇನ್ನ ಬಾಳ ಚಂದ ಸೂರ.
ಹಾ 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 ಹಾ.
ಹೋಲ್ ಬಿಡ್ರಿ,
ಮತ್ತ ಶ್ರೀಕಾಂತ್ ಗೌಡ್ರ ತಮ್ಮ ಇಟ್ಟೆಲ್ಲ ಕೆಲಸ ಮಾಡ್ತೀನಿ, ನಿನಗೆ ಡ್ಯಾನ್ಸ್ ಮಾಡಕ್ ಬರ್ತಾ ಇದ್ದೇನೆ ಕೇಳ್ರಿ, ನಾ ಏನ್ ಮಾಡ್ರಿ?
ನಿಂಗೆ ಡ್ಯಾನ್ಸ್ ಬೇಕಿಲ್ಲ, ಈಗ ನಾ ಹೇಳ್ದಂಗ ಮಾಡು, ನಾ ತೋರಿಸ್ರಿ ನೀ ಮಾಡ್ಬೇಕು.
ಡ್ಯಾನ್ಸ್ ನೋಡ್ರಿ ಮಾಡಿ. ಓ, ನೀವು ಅದನ್ನ ತೋರಿಸ್ರೆ ನಾ ಮಾಡ್ತೇನೆ. ಓಕೆ, ಏ ನೀವು ಮಾಡಿ ತೋರಿಸ್ರೆ ಮಾಡ್ತಾರೆ.
ಇಲ್ಲಕ ನೀ ಮಾಡು, ನಾ ತೋರ್ಸ. ಹೌದಾ?
ಹಾ, ಎಸ್.
ಮಾಡೋಣ. ಹಾಕನ್ರಿ.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರು ಹಣೆಯಪ್ಪ ನನ್ನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.